Hi hello friends, welcome to my channel. ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಬಂದ್ಬಿಟ್ಟು ಹೊಸ್ಲಲ್ಲಿ ಯಾವ ಥರ ಸಿಂಪಲ್ ಆಗಿ ರಂಗೋಲಿ ಹಾಕೋದು ಅಂತ ನಿಮಗೆ ತೋರಿಸ್ತೀನಿ. ಯಾರಿಗಾದ್ರೂ ಹೆಲ್ಪ್ ಆಗಲಿ ಅನ್ನೋ ವಿಷಯಕ್ಕೋಸ್ಕರ ಅಷ್ಟೇ, ಇನ್ನೇನಿಲ್ಲ. ನಾನು ದಿನನಿತ್ಯ ಹಾಕೋದು ರಂಗೋಲಿನ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಫಸ್ಟ್ ಈ ಥರ ನೀಟಾಗಿ ಆ ರಂಗೋಲಿ ಹಾಕ್ಕೊಂಡಿರೋದೆಲ್ಲ ನೀಟಾಗಿ ಒಂದು ಬಟ್ಟೆಯಲ್ಲಿ ತೆಗೆದ್ಬಿಟ್ಟು ಈ ಥರ ಫುಲ್ ನೀಟಾಗಿ ತೊಳ್ಕೊಳ್ಬೇಕು ನೀರಿಂದ. ನೋಡಿ, ಪ್ರತಿಯೊಂದು ಜಾಗನೂ ಶುಚಿ ಮಾಡಿಕೊಂಡು ಪ್ರತಿಯೊಂದು ಜಾಗದಲ್ಲೂ ನೀರಾಕಿ ನೀಟಾಗಿ ಈ ಥರ ಒರೆಸ್ಕೋಬೇಕು. ನೋಡಿ, ನೀವು ಏನೇ ಕ್ಲೀನ್ ಮಾಡ್ಕೊಬೇಕು ಅಂದ್ರೇನು ನೀರಲ್ಲಿ ಬಾತ್ರೂಮಿಂದ ತೊಗೊಂಬಂದು ಮಗ್ಗಲ್ಲಿ ಯೂಸ್ ಮಾಡೋದಾಗ್ಲಿ ಆ ಥರ ಎಲ್ಲ ಮಾಡಬಾರ್ದು. ಅದಕ್ಕೆ ಅಂತ ಹೊಸ್ಲಿಗೆ ಅಂತ ತೊಳೆಯೋಕ್ಕೆ ಅಂತಲೇ ಒಂದು ತಾಮ್ರದ್ದು ಇಟ್ಕೊಂಡ್ಬಿಡ್ಬೇಕು ಚೊಂಬನ್ನ. ಅಕಸ್ಮಾತ್ ನಿಮ್ಮ ಮನೇಲಿ ತಾಮ್ರ ಇಲ್ಲ ಅಂದ್ರೇನು, ತಾಮ್ರದ ಚೊಂಬಿಲ್ಲ ಅಂದ್ರೇನು ಪರವಾಗಿಲ್ಲ, ಒಂದು ಸ್ಟೀಲ್ದು ಬಟ್ಲಾದ್ರೂ ಇಟ್ಕೊಳ್ಳಿ. ಅದಕ್ಕೆ ಅಂತ ಸಪ್ರೇಟಾಗಿ ಇಟ್ಕೊಂಡ್ಬಿಡಿ. ಇಲ್ಲಿ ದೇವ್ರ ಮನೆ ಮುಂದೆ ಹಾಕೋದನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೇನೆ ನಿಮಗೆ ಮನೆ ಮುಂದೆ ಹಾಕೋದನ್ನು ತೋರಿಸ್ತೀನಿ, ಹೊಸ್ಲ ಮೇಲೆ ಹಾಕೋದನ್ನ. ನೋಡಿ ಫ್ರೆಂಡ್ಸ್, ಈ ಹೊಸ್ಲಲ್ಲಿ ಬಂದ್ಬಿಟ್ಟು ಬಲಭಾಗದಲ್ಲಿ ಶ್ರೀದೇವಿ ಇರ್ತಾರೆ, ಎಡಭಾಗದಲ್ಲಿ ಬಂದ್ಬಿಟ್ಟು ಭೂದೇವಿ ಇರ್ತಾರೆ, ಮತ್ತೆ ಮಧ್ಯದಲ್ಲಿ ಬಂದ್ಬಿಟ್ಟು ಲಕ್ಷ್ಮೀನಾರಾಯಣ ಇಲ್ಲಿ ನೆಲೆಸಿರ್ತಾರೆ ಲಕ್ಷ್ಮೀನಾರಾಯಣ. ಹಾಗಾಗಿ ನೀಟಾಗಿ ಶುಚಿಯಾಗಿ ಮಾಡ್ಕೋಬೇಕು. ಸ್ನಾನ ಮಾಡ್ಕೊಂಡ್ಬಂದು ಬೆಳಗಿನ ಜಾವ ನಮ್ಗೆ ಹಾಕಕ್ಕೆ ಆಗಿಲ್ಲ, ಏನಾದರೂ ಆಫೀಸ್ಗೆ ಏನಾದರೂ ಕಳ್ಸೋದು ಕೆಲಸ ಇರುತ್ತೆ ಅಂದರೆ ಆಗೋದಿಲ್ಲ ಬೆಳಗ್ಗೆನೇ ಮಾಡೋದಕ್ಕೆ ಅಂದರೆ ಸಂಜೆ ಆದರೂ ಮಾಡ್ಕೊಳ್ಳಿ, ಆಯಿತಾ? 5:30ರಿಂದ 6:30 ಒಳಗಡೆ ನೀವು ನೀಟಾಗಿ ಶುಚಿ ಮಾಡಿಕೊಂಡು ರಂಗೋಲಿನ ಹಾಕ್ಕೊಳ್ಳಿ. ಇವಾಗ ನಾನು ಹಾಕ್ತಾ ಇದ್ದೀನಿ. ಈ ರಂಗೋಲಿ ಪುಡಿಗೆ ಬಂದ್ಬಿಟ್ಟು ಸ್ವಲ್ಪ ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ಳಿ, ತುಂಬ ಒಳ್ಳೇದು. ನೋಡಿ, ರಂಗೋಲಿ ಪುಡಿ ಹಾಕೊಳ್ಳೋದ್ರಿಂದ ಲಕ್ಷ್ಮಿ ಬೇಗ ಒಲಿತಾರೆ ಅಂತ ಹೇಳ್ತಾರೆ. ಹಾಗಾಗಿ ಅಕ್ಕಿ ಹಿಟ್ಟನ್ನ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಬಂದ್ಬಿಟ್ಟು ಒಂದು 6 ಎಳೆ ಹಾಕೊಂತೀನಿ. 24 ಬರಬೇಕು, 24 ಎಳೆ ಬರಬೇಕು, ಆ ಥರ ಹಾಕೊಂತೀನಿ. ನೋಡಿ, ತೋರಿಸ್ತಾ ಇದ್ದೀನಿ ನಿಮಗೆ. ಪ್ರತಿದಿನ ನಾನು ಈ ಥರನೇ ಹಾಕೊಳ್ಳೋದು. 24 ಹಾಕೋದ್ರಿಂದ ತುಂಬ ಒಳ್ಳೇದು ಅಂತ ಹೇಳ್ತಾರೆ ಮನೆಗೆ. ಹಂಗಾಗಿ ನೋಡಿ, ಇಲ್ಲಿ 6, ಇಲ್ಲಿ 6 ಆಯ್ತಲ್ವಾ? ಮತ್ತೆ ನೋಡಿ ಈ ಕಡೆ 6 ಹಾಕ್ತಾ ಇದ್ದೀನಿ. ನೋಡಿ, ಈ ಕಡೆ 6 ಆಯ್ತಲ್ಲ, ಹಾಗೆಯೇ ಇಲ್ಲಿ 6 ಎಳೆ ಬರಬೇಕು.
ನೋಡಿ, ಚಿಕ್ಕದಾಗಿ ಸ್ಟಾರ್ ಹಾಕೊತಾ ಇದ್ದೀನಿ. ಇಲ್ಲಿ ಬೇಕಾದ್ರೆ ಡಾಟ್ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಪ್ರತಿನಿತ್ಯ ಈ ಥರ ಹಾಕೊಳೋದ್ರಿಂದ ತುಂಬ ಚೆನ್ನಾಗಿ ಕಾಣುತ್ತೆ ಹೊಸ್ಲು. ಇನ್ನೊಂದು ಥರ ಹಾಕ್ತಾ ಇದ್ದೀನಿ, ನಿಮಗೆ ತೋರಿಸ್ತಾ ಇದ್ದೀನಿ. ಮೊದಲೇ ಹಾಕೊಂಡ್ಬಿಟ್ಟಿದ್ದೆ 24 ಎಳೆದು. ನೋಡಿ, ಈ ಥರ ಹಾಕೊಳ್ಳಿ. ನೋಡಿದ್ರಲ್ಲ, ನೀವು ಸೆಂಟ್ರಲ್ಲಿ ಯಾವುದೇ ಒಂದು ಡಿಸೈನ್ ಹಾಕೊಂಡ್ರೂ ಪರವಾಗಿಲ್ಲ, ಈ ಎಳೆ ಮಾತ್ರ 24 ಬರೋ ಥರ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದು ಮನೆಗೆ. ಮತ್ತೆ ನೋಡಿ, ಇದ್ರಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ ರಂಗೋಲಿ. ಈ ಥರ ಡಾಟ್ ಹಾಕೊಳ್ಳಿ. ಡಾಟ್ ಹಾಕೊಂಡು ಈ ಥರ ರೌಂಡ್ ಮಾಡಿಕೊಂಡು ನೋಡಿ, ಈ ಥರ ಮಾಡ್ಕೊಬೇಕು, ತುಂಬಾನೇ ಚೆನ್ನಾಗಿ ಬರುತ್ತೆ. ಇಲ್ಲೂ ಅಷ್ಟೇ ನೋಡಿ, ಈ ಥರ ರೌಂಡ್ ಮಾಡಿಕೊಂಡು ಜಸ್ಟ್ ಸುಮ್ಮನೆ ಈ ಥರ ಅಂಗುಲ್ಕೊಂಡ್ರೆ ಸಾಕು.
ಸೆಂಟ್ರಲ್ಲಿ ಒಂದು ಡಾಟ್, ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ನೋಡಿದ್ರಲ್ಲ, ತುಂಬ ಮುದ್ದಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಇದು ಬಂದ್ಬಿಟ್ಟು ಫೆವಿಕಾಲ್ ತಗೊಂಡು ಇದರಲ್ಲಿ ಫೆವಿಕಾಲ್ ಇದ್ದಿದ್ದನ್ನ ಬೇರೆದ್ರಲ್ಲಿ ಹಾಕೊಂಡು ನೀಟಾಗಿ ಟ್ಯಾಪಲ್ಲಿ ನೀರು ಹಾಕೊಂಡು ಚೆನ್ನಾಗಿ ತೊಳಿಬೇಕು. ಚೆನ್ನಾಗಿ ಈ ಥರ ತೊಳೆದು ಆಮೇಲೆ ತಿರ್ಗಿ ಇದನ್ನ ಒಣಗಿಸಿ ಇದನ್ನ ನಾನು ಫಿಲ್ ಮಾಡ್ಕೊಂಡಿರೋದು ರಂಗೋಲಿ ಪುಡಿನ. ಇದನ್ನು ಅಷ್ಟೇ ಹಬ್ಬದ ಟೈಮಲ್ಲೆಲ್ಲ ತುಂಬ ಚೆನ್ನಾಗಿ ಬರುತ್ತೆ ರಂಗೋಲಿ ಹಾಕೋಕ್ಕೆ. ನೋಡಿ, ಈ ಥರ ಒಂದು ಡಾಟ್ ಹಾಕೊಳ್ಳಿ. ಈ ಥರ ರೌಂಡ್ ಮಾಡಿಕೊಂಡು ಜಸ್ಟ್ ಸುಮ್ಮನೆ ಈ ಥರ ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಡಾಟ್ ಬೇಕಾದರೆ ಈ ಥರ ಇಟ್ಕೊಂಡು ಇದನ್ನು ಅಷ್ಟೇ ಸ್ವಲ್ಪ ಹಿಂಗೆ ರೌಂಡ್ ಮಾಡಿಬಿಟ್ಟು ಅಲ್ಲೊಂದು ಡಾಟ್ ಹಾಕಬೇಕು ಸೆಂಟ್ರಲ್ಲಿ, ತುಂಬ ಚೆನ್ನಾಗಿ ಕಾಣುತ್ತೆ. ರಂಗೋಲಿ ಬಿಡೋಕ್ಕೆ ಬರೋದಿಲ್ಲ ಅಲ್ವಾ ಅಂಥವ್ರು ಈ ಥರ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಕಾಣುತ್ತೆ ಹಬ್ಬದ ದಿವಸ. ನೋಡಿದ್ರಲ್ಲ, ಈ ಥರ ಚಿಕ್ಕ ಚಿಕ್ಕದಾಗಿ ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಹೊಸ್ಲು. ನೋಡಿದ್ರಲ್ಲ, ಇನ್ನು ಮೈನ್ ಡೋರಲ್ಲಿ ಹಾಕೋದು ತೋರಿಸ್ತೀನಿ ನಾನು. ನೋಡಿ, ಮೈನ್ ಡೋರ್ಗೆ ಸ್ವಲ್ಪ ನಾನು ಈ ಥರ ಹಾಕೊತೀನಿ. ಅರಿಶಿನ ಎಲ್ಲ ಚೆನ್ನಾಗಿ ಹಾಕ್ಕೊಂಡು ಶುಕ್ರವಾರ ಮಂಗಳವಾರ ಈ ಥರ ಚೆನ್ನಾಗಿ ಉಜ್ಕೊಂಡು ನೀಟಾಗಿ ಹೊಸ್ಲು ಪೂರ್ತಿ ಫುಲ್ ಅರಿಶಿನ ಎಲ್ಲ ಹಾಕ್ಕೊಂಡು ಕೆಳಗಡೆ ಎಲ್ಲ ನೀಟಾಗಿ ಹಾಕೊತೀನಿ. ಅರಿಶಿನ ಪುಡಿಯಿಂದ ಆ ಬೆಟ್ಟಿರುವಾಗ ನೀಟಾಗಿ ಎಲ್ಲ ಸ್ಪ್ರೆಡ್ ಮಾಡ್ಕೊಂಡ್ಬಿಡ್ಬೇಕು. ತುಂಬ ಚೆನ್ನಾಗಿ ರಂಗೋಲಿ ಆಮೇಲೆ ಹಾಕೋಬೋದು. ಇಲ್ಲೂ ಅಷ್ಟೇ ಆರು ಹಾಕೊಂತ ಇದ್ದೀನಿ ನೋಡಿ. ನೋಡಿ, ಈ ಥರ ಹಾಕೋಬೇಕು. ಮತ್ತೆ ಇಲ್ಲಿ ಹಾಕೊಂತೀನಿ.
ನೋಡಿ, 24 ಎಲೆಗಳು ಬಂದಿದೆ. ಸೆಂಟ್ರಲ್ಲಿ ಈ ಥರ ಹಾಕೊತಾ ಇದ್ದೀನಿ. ನೋಡಿ, ಆಮೇಲೆ ಈ ಥರ ಅರಿಶಿನ ಇಟ್ಕೊತಾ ಇದ್ದೀನಿ. ಆಮೇಲೆ ನೋಡಿ, ಕುಂಕುಮ ಸೆಂಟ್ರ್. ಆಮೇಲೆ ಮನೇಲಿ ಯಾವ ಥರ ಪೂಜೆ ಮಾಡ್ತೀರೋ ಆ ಥರ ಪೂಜೆ ಮಾಡ್ಕೋಬೋದು.
ಯಾವುದಾದ್ರೂ ಒಂದು ರಂಗೋಲಿ ಆದರೂ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನನಗೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. Thanks for watching.